ದಿವಂಗತರಾದ ಮಾಜಿ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣ ಅವರ ನಿಧನಕ್ಕೆ ಕೆಪಿಸಿಸಿ ರಾಜ್ಯ ಮಾಧ್ಯಮ ವಕ್ತಾರರು ಮಹಾಂತೇಶ್ ಲಕ್ಷ್ಮಣ್ ಹಟ್ಟಿ ಅವರು ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದರು. ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡುತ್ತಾ ಅವರ ಜೊತೆ ಇದ್ದ ಫೋಟೋಗಳನ್ನು ನೆನಪಿಸಿಕೊಂಡರು. ಮಾಜಿ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣ ಅವರು ವಿಧಾನಸಭೆಯ ಸ್ಪೀಕರ್ ಆಗಿ ಮೊದಲ DCM ಆಗಿದ್ದರು ಮತ್ತು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ, ವಿದೇಶಾಂಗ ಸಚಿವರೂ ಆಗಿ ಇನ್ನೂ ಹಲವಾರು ರೀತಿಯ ಮುಖ್ಯಸ್ಥಿಕೆಯನ್ನು ವಹಿಸಿದ್ದಾರೆ. ನಿರಂತರ ವೀಕ್ಷಿಸ್ತಾ ಇರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಕರೆ ಮಾಡಿ 9380661853.
ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಹಿರಿಯ ಮುತ್ಸದ್ದಿ ರಾಜಕಾರಣಿಯಾದಂತಹ ಎಸ್.ಎಂ. ಕೃಷ್ಣ ಸಾಹೇಬ್ರವರು ವಿಧಿವಶರಾಗಿದ್ದು ನಮ್ಮೆಲ್ಲರಿಗೂ ದುಃಖ ತಪ್ತದಂಥ ಸಂಗತಿ. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಪಕ್ಷದ ಹಲವಾರು ಹುದ್ದೆಗಳನ್ನು ಮುಖ್ಯಮಂತ್ರಿಗಳಾಗಿ, ಮಹಾರಾಷ್ಟ್ರ ರಾಜ್ಯದ ರಾಜ್ಯಪಾಲರಾಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿದಂಥ ಮುಖ್ಯಮಂತ್ರಿಗಳು. ನಮ್ಮ ಬಾದಾಮಿಯ ಹಿಂದಿನ ರಾಜಕಾರಣಿ ಬಿ.ಬಿ. ಚಿಮ್ಮನಕಟ್ಟಿಯವರು ನಗರಾಭಿವೃದ್ಧಿ ಸಚಿವರಾದಾಗಲೂ ಸಹ ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದರು. ಆಗ ನಾವು ಅವರನ್ನು ಬಹಳ ಹತ್ತಿರದಿಂದ ಕಂಡಂಥ ಈ ರಾಜ್ಯದ ಯುವ ಪೀಳಿಗೆಗೆ ಒಳ್ಳೆಯ ಸಂದೇಶವನ್ನು ನೀಡುವಂಥ ಎಸ್.ಎಂ. ಕೃಷ್ಣರವರ ರಾಜಕಾರಣ ನಮ್ಮ ಯುವಕರಿಗೆ ಮಾದರಿಯಾಗುವಂಥದ್ದು. ಹಾಗಾಗಿ ಇಡೀ ರಾಜ್ಯದಲ್ಲಿ ಬೆಂಗಳೂರನ್ನು ಅತ್ಯಂತ ಮಾಡೆಲ್ ಆಗಿ ದೊಡ್ಡ ಎಲೆಕ್ಟ್ರಾನಿಕ್ ಸಿಟಿ ಜೊತೆಗೆ ಇಸ್ಕಾನ್ ಅಂತ ಟೆಂಪಲ್ಗಳನ್ನು ಅತ್ಯಂತ ಉನ್ನತ ದರ್ಜೆಗೆ ಏರಿಸಿದಂತಹ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಗಳೂರನ್ನು ಉತ್ತಮ ರೀತಿಯಲ್ಲಿ ಬೆಳೆಸುವಂಥ ವ್ಯವಸ್ಥೆಗೆ ಎಸ್.ಎಂ. ಕೃಷ್ಣ ಸಾಹೇಬ್ರವರು ಕಾರಣರಾಗಿದ್ದರು. ಹಾಗಾಗಿ ಅವರನ್ನು ಎಷ್ಟು ಹೊಗಳಿದ್ರೂ ಕಡಿಮೆ. ಅವರನ್ನು ಕಳೆದುಕೊಂಡಂಥ ರಾಜ್ಯದ ಜನತೆ ಬಹಳ ದುಃಖ ತಪ್ತರಾಗಿದ್ದಾರೆ. ಆ ರಾಜ್ಯದ ಜನತೆ ಅವರ ದುಃಖ ಭರಿಸುವಂಥ ಶಕ್ತಿಯನ್ನು, ಅದರ ಜೊತೆಗೆ ಅವರ ಕುಟುಂಬದ ಸದಸ್ಯರು ಸಹ ಎಸ್.ಎಂ. ಕೃಷ್ಣ ಅವರ ದುಃಖದಲ್ಲಿ ಭಾಗವಾಗುವುದರ ಜೊತೆಗೆ ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಆ ಕುಟುಂಬದ ಎಲ್ಲ ಸದಸ್ಯರಿಗೆ ನೀಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.